ಪಿಒಪಿ ಗಣೇಶ ಮೂರ್ತಿಗಳ ವಿರುದ್ಧ ಜಾಗೃತಿ ಮೂಡಿಸುತ್ತಿದ್ದು, ಈಗೀಗ ಪರಿಸರ ಸ್ನೇಹಿ ಗಣಪನಿಗೆ ಎಲ್ಲಿಲ್ಲದ ಬೇಡಿಕೆ ಸೃಷ್ಟಿಯಾಗಿದೆ. ಬಣ್ಣರಹಿತ ಗಣಪ ಹಾಗೂ ಅದರ ವಿಸರ್ಜನೆ ಬಳಿಕ ಸುಲಭವಾಗಿ ಮತ್ತು ಮಿತವಾದ ನೀರಿನಲ್ಲಿ ಕರಗುವಂತೆ ಇರಬೇಕೆಂಬ ಕಲ್ಪನೆ ಹೆಚ್ಚುತ್ತಿದೆ. ಇದಕ್ಕೆ ಪೂರಕ ಎಂಬಂತೆ ಗಣೇಶನ ಮೂರ್ತಿಗಳನ್ನು ರಾಮದುರ್ಗ ಮಾರುಕಟ್ಟೆಗೆ ಬಿಡುಗಡೆ ಮಾಡಲಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಪರಿಸರ ಸ್ನೇಹಿ ಗಣೇಶ ಹಬ್ಬ ಆಚರಣೆಗೆ ಹೆಚ್ಚು ಒತ್ತು ನೀಡಲಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಭಕ್ತರಿಗಾಗಿ ಈ ಬಾರಿ ಗೋಮಯ ಗಣೇಶ ಮೂರ್ತಿ ಸಜ್ಜಾಗಿದ್ದಾನೆ. ಹೌದು ವೀಕ್ಷಕರೇ, ರಾಮದುರ್ಗ ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವ ಸನಾತನ ಆರ್ಗ್ಯಾನಿಕ್ ಮಳಿಗೆಯಲ್ಲಿ ಗೋಮಯ ಹಾಗೂ ಗೋಮೂತ್ರ ಬಳಸಿ ಗಣೇಶ ಮೂರ್ತಿಯನ್ನ ಮಾರಾಟಕ್ಕೆ ಸಜ್ಜಾಗಿದೆ. ಹೆಚ್ಚು ಮೂರ್ತಿಗಳನ್ನ ಬೇಡಿಕೆಗೆ ಅನುಗುಣವಾಗಿ ಗೋಮಯ ಗಣಪನ ಮಾರಾಟ ಮಾಡಲು ಸನಾತನ ಆರ್ಗ್ಯಾನಿಕ್ ಮಳಿಗೆ ಸಜ್ಜಾಗಿದೆ. ರಾಸಾಯನಿಕ ಮಿಶ್ರಿತ ಗಣೇಶ ಮೂರ್ತಿಯನ್ನ ಮುಳುಗಿಸಿ ಕೆರೆಯನ್ನ ಕಲುಷಿತಗೊಳಿಸುವುದನ್ನು ತಡೆಗಟ್ಟಲು ಹಾಗೂ ಪಟ್ಟಣದ ಜನರಲ್ಲಿ ಪರಿಸರ ಜಾಗೃತಿ ಮೂಡಿಸುವುದರೊಂದಿಗೆ ಪರಿಸರ ಸಂರಕ್ಷಣೆಯ ಕಾರ್ಯದಲ್ಲಿ ನಾಗರಿಕನ ಭಾಗವಹಿಸಿಕೊಳ್ಳಲು ಸನಾತನ ಆರ್ಗ್ಯಾನಿಕ್ ವತಿಯಿಂದ ಪರಿಸರ ಸ್ನೇಹಿ ಗೋಮಯ ಗಣಪತಿ ಮೂರ್ತಿಗಳನ್ನು ಒದಗಿಸಲಾಗುತ್ತಿದೆ. ದೇಸಿ ಗೋವಿನ ಗೋಮಯ ಗಣಪ. ಶುದ್ಧ ಜೇಡಿ ಮಣ್ಣಿನಿಂದ ಗಣಪತಿ ಮೂರ್ತಿ ತಯಾರಿಸಿದರೆ ಅದನ್ನು ಕರಗಿಸಿದಾಗ ಜಿಡ್ಡು ಬರುತ್ತದೆ. ಇದರಿಂದ ಸಸಿಗಳು ಬೆಳೆಯಲು ಆಗುವುದಿಲ್ಲ. ಹೀಗಾಗಿ 25%ರಷ್ಟು ದೇಸಿ ಗೋವಿನ ಗೋಮಯದೊಂದಿಗೆ ವಿಭೂತಿ, ಅರಿಶಿನ, ಜೇಡಿ ಮಣ್ಣನ್ನ ಗೋಮೂತ್ರದಿಂದಲೇ ಕಲಸಿ ಗಣಪತಿ ಮೂರ್ತಿಯನ್ನ ತಯಾರಿಸಲಾಗುತ್ತಿದೆ. ವಿಗ್ರಹ ಕರಗಿಸಿದ ನೀರನ್ನ ಸಸಿಗಳಿಗೆ ಹಾಕಿದರೆ ಚೆನ್ನಾಗಿ ಬೆಳೆಯುತ್ತದೆ. ನೀರಿನಲ್ಲಿ ಕರಗಿಸಿದರೆ ಜಲಚರಗಳಿಗೆ ಆಹಾರ ಒದಗಿಸುತ್ತದೆ. ಇದರಿಂದ ಜಲಮೂಲಕ್ಕೆ ಯಾವುದೇ ಅಪಾಯವಿಲ್ಲ. ಪರಿಸರ ಸ್ನೇಹಿ ಬಣ್ಣ ಬಳಕೆ. ಪರಿಸರ ಕುರಿತು ಜನರಲ್ಲಿ ಎಷ್ಟೇ ಜಾಗೃತಿ ಮೂಡಿಸಿದ್ರೂ ಆಕರ್ಷಣೆಗೆ ಮಾರು ಹೋಗುವ ಮಂದಿ ರಾಸಾಯನಿಕ ಲೇಪಿತ ಅಥವಾ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಗಣಪತಿಗಳನ್ನ ಕೊಳ್ಳುತ್ತಾರೆ. ಹೀಗಾಗಿ ಪರಿಸರ ಸ್ನೇಹಿ ಗಣಪತಿಯನ್ನ ಆಕರ್ಷಕವಾಗಿ ಕಾಣುವಂತೆ ಮಾಡಲು ಅವುಗಳಿಗೆ ಪರಿಸರ ಸ್ನೇಹಿ ಬಣ್ಣ ಬಳಸಲಾಗಿದೆ ಎನ್ನುತ್ತಾರೆ ಸಂಗಮೇಶ್ ಉದಪುಡಿ. ಮೂರ್ತಿಗಳ ಬಗ್ಗೆ ವಿಚಾರಣೆಗೆ 8867025866, 8867025866 ಸಂಪರ್ಕಿಸಬಹುದು.
ನಮಸ್ಕಾರ. ರಾಮದುರ್ಗ ನಗರದಲ್ಲಿ ಸನಾತನ ಆರ್ಗ್ಯಾನಿಕ್ಸ್ ಅನ್ನುವಂಥ ಒಂದು ಹೆಸರಿನಲ್ಲಿ ಸ್ವದೇಶಿ ಮಳಿಗೆಯನ್ನ ಪ್ರಾರಂಭ ಮಾಡಿದ್ದು, ನಮ್ಮ ಮಳಿಗೆಯಲ್ಲಿ ಗೋಮಯದಿಂದ ಮಾಡಿರ್ತಕ್ಕಂತಹ ಗಣೇಶನ ವಿಗ್ರಹಗಳು ಹಾಗೂ ರಕ್ಷಾಬಂಧನದ ರಾಖಿಗಳನ್ನ ಈ ವರ್ಷದಲ್ಲಿ ನಾವು ಇಟ್ಟಿದ್ದೀವಿ. ಜನರು ಇದನ್ನ ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಯನ್ನ ಮಾಡ್ತಾರೆ.
ಸರ್, ಏನಿಲ್ಲ, ಗೋಮಯದಿಂದ ತಯಾರಿಸಿದಂತಹ ವಿಗ್ರಹಗಳು ಹಾಗೂ ರಾಖಿಯನ್ನು ಇಟ್ಟಿದ್ದಾರಲ್ಲ, ಅದರಿಂದ ಜನರಿಗೆ ಏನು ಉಪಯೋಗ ಆಗುತ್ತೆ ಅಂತ?
ನಾವೆಲ್ಲ ಹಿಂದೆ ಶ್ಲೋಕಗಳೆಲ್ಲ ಕೇಳಿದೀವಿ, ಗೋಮಯ ವಸತೆ ಲಕ್ಷ್ಮಿ ಅಂತ ಹೇಳಿ. ಅಂದ್ರೆ ಮುಕ್ಕೋಟಿ ದೇವತೆಗಳಿಗೆ ಸ್ಥಾನವನ್ನು ಕೊಟ್ಟಿರ್ತಕ್ಕಂತಹ ಗೋವಿನ ಗೋಮಯದಲ್ಲಿ ಲಕ್ಷ್ಮಿ ವಾಸಸ್ಥಾನ ಮಾಡಿದಾಳೆ ಅಂತ ಹೇಳ್ತೀವಿ. ಹೀಗೆ ಒಟ್ಟಾರೆ ಹಿಂದೂ ಪರಂಪರೆಯಲ್ಲಿ ಗೋವಿನ ಸಗಣಿಗೆ ಅಂತ ಹೇಳಿ ಒಂದು ವಿಶೇಷವಾದ.